ಹಾಯ್ ಗೈಸ್, ನಾವಿವತ್ತು ಕರ್ನಾಟಕ ಯೂನಿವರ್ಸಿಟಿ ಗ್ರೌಂಡ್ ಒಳಗಿದ್ದೀವಿ. ನೋಡಿ, ಡೈಲಿ ಯಾರ್ಯಾರೆಲ್ಲ ಪಿ ಎಸ್ ಐ ಮತ್ತು ಇ ಎಸ್ ಐ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಿದ್ದೀರಿ, ಫಿಸಿಕಲ್ ಎಕ್ಸಾಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಾವಿವತ್ತು ನಮ್ಮ ಸ್ಟೂಡೆಂಟ್ಸ್ ಜೊತೆಗೆ ಗ್ರೌಂಡಿಗೆ ಬಂದಿದ್ದೀವಿ. ಆ್ಯಂಡ್ ಫಸ್ಟಿಗೆ ಯಾರೂ ಕೂಡ ಒಂದೇ ದಿನಕ್ಕೆ ಒಂದು ಟೈಮ್ನ ಸೆಟ್ ಮಾಡಿ ನಾವು ಓಡ್ಬಿಟ್ಟು ಫಿಸಿಕಲ್ ಕ್ಲಿಯರ್ ಮಾಡ್ತೀನಿ ಅನ್ನುವಂಥ ಒಂದು ವಿಚಾರ ಮಾಡಬೇಡ್ರಿ. It need your practice at least one month two month ನೀವು ಸ್ಟೆಮಿನಾನ ಬಿಲ್ಡ್ ಮಾಡಬೇಕಾಗುತ್ತೆ. ನಾನು ಯಾವತ್ತೂ ಹೇಳ್ತಿರ್ತೀನಿ ಇದನ್ನು. ನಾವಿವತ್ತು ಯಾವ ಥರ ನೀವು ಸ್ಲೋ ಆಗಿಯೇ ಓಡೋಕ್ಕೆ ಶುರು ಮಾಡಿರಿ, ಬಟ್ ಎಂಡ್ ಯಾವ ಥರ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ಒಂದೇ ದಿನ ಇಂಪ್ಲಿಮೆಂಟ್ ಮಾಡಬೇಡ್ರಿ, ಹೋಗ್ತಾ ಹೋಗ್ತಾ ಇಂಪ್ಲಿಮೆಂಟ್ ಮಾಡಿರಿ. ಈಗ ನಾವೊಂದು ಗ್ರೂಪ್ ಮಾಡಿದ್ದೀವಿ, I want hundred students. So ಅವರೊಳಗೆ ಮ್ಯಾಕ್ಸಿಮಮ್ ಜನ ಈ ಫಿಸಿಕಲ್ ಆಗಿರ್ಬೋದು ಆ್ಯಂಡ್ ಎಕ್ಸಾಮ್ ಆಗಿರ್ಬೋದು ಕ್ಲಿಯರ್ ಮಾಡಬೇಕು. ಆ್ಯಂಡ್ ನಮ್ಮ ಜೊತೆ ಎಕ್ಸ್ ಆರ್ಮಿಯಿಂದ ಬಂದಂಥ ಸರ್ ಇದ್ದಾರೆ, ಅವ್ರು ನಮ್ಮನ್ನೆಲ್ಲ ಗೈಡ್ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ ಯಾವ ಥರ ನಿಮ್ಮ ಸ್ಟೆಮಿನಾನ ಬಿಲ್ಡ್ ಮಾಡಬೇಕು, ಯಾವ ಥರ ಓಡಬೇಕು ಆ್ಯಂಡ್ ನಾಲ್ಕು ರೌಂಡ್ನ ಯಾವ ಥರ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಅವರು ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಕಾಂಪಿಟೇಷನ್ ಇದೆ, ಬಟ್ ಡೈಲಿ ಪ್ರಾಕ್ಟೀಸ್ ಮಾಡೋರು ಇಲ್ಲ. ಓಕೆ, ಡೈಲಿ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅವರು ಈ ಫಿಸಿಕಲ್ ಎಕ್ಸಾಮ್ ಒಳಗೂ ಕೂಡ ಪಾಸ್ ಮಾಡ್ತಾರೆ. ನಾವೀಗ ಯಾವ ಥರ ನೀವು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೀವಿ. ನೀವು ನೋಡ್ಬೋದು, ನೀವು ಕೂಡ ಯಾವ ಊರಲ್ಲಿದ್ದೀರಿ, ನೀವು ಎಲ್ಲೇ ಇದ್ದೀರಿ, ಅಲ್ಲೇ ಕೂತು ಪ್ರಿಪೇರ್ ಮಾಡಬೇಕು. ಒಟ್ಟಿನಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ರನ್ನಿಂಗ್ ಆ್ಯಂಡ್ ಈ ಫಿಸಿಕಲ್ ಏನಿದೆಯೋ ಅದನ್ನು ಫಿಟ್ ಆಗಿ ಕೂಡ ಇರ್ಬೋದು, ಹಾಗೆ ಎಕ್ಸಾಮ್ ಕೂಡ ಕ್ರ್ಯಾಕ್ ಮಾಡ್ಬೋದು guys. Hi guys, we completed four rounds. ನಾವೆಲ್ಲರೂ ಕೂಡ ನಾಲ್ಕು ರೌಂಡ್ ಕಂಪ್ಲೀಟ್ ಮಾಡಿದ್ದೀವಿ. ಆದರೆ ಇವತ್ತು ನಾವು ಟೈಮ್ ಹಚ್ಚಿ ಓಡಿಲ್ಲ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇನ್ ಟೈಮ್ ಒಳಗೆ ಓಡಿದ್ದಾರೆ. ನನಗೆ first day second day time ಹಚ್ಚಿ ಓಡೋ ಅವಶ್ಯಕತೆ ಇಲ್ಲ. ಒನ್ ಮಂತ್ ಆದರೂ ನೀವು ಪ್ರಾಕ್ಟೀಸ್ ಮಾಡಿ, ಅದು ಆದಮೇಲೆ ಟೈಮ್ ಹಚ್ಚಿ ಓಡಿದರೆ ನಿಮಗೆ ಡೆಫಿನೆಟ್ಲಿ ಉಪಯೋಗ ಆಗುತ್ತೆ. ಆ್ಯಂಡ್ ಸಿ, ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಇಲ್ಲ ಮುಗೀತು, ನನ್ನ ಕತೆ ಸಾಕಾಯಿತು, ಈ ಥರ ಎಲ್ಲ ಬರೋದಿಲ್ಲ. ಹಾಗೆ ಭಾಳ ಜನಕ್ಕೆ ಸಮಸ್ಯೆ ಇರುತ್ತೆ. ಆಮೇಲೆ ಸ್ಟೆಮಿನಾ ಹೆಂಗೆ ಬಿಲ್ಡ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನಿಮಗೆ ಪರ್ಫೆಕ್ಟಾಗಿ ಇನ್ಸ್ಟ್ರಕ್ಷನ್ನ ಕೊಡಲಾಗುತ್ತೆ. ಆಮೇಲೆ even paper one class twenty fifth of ಸೆಪ್ಟೆಂಬರಿಂದ ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ನಿಮಗೆ ಹೋಲಿಸ್ಟಿಕ್ ಆಗಿ ಈ ಎಕ್ಸಾಮ್ಗೆ ಹೆಂಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡುತ್ತೆ. ಸೊ ಅದಕ್ಕಾಗಿ ನೀವು ಕನಮಡಿ ಇನ್ಸ್ಟಿಟ್ಯೂಟ್ಗೆ ಬರ್ಬೋದು ಗೈಸ್. Thank you.
ಒಳ್ಳೆ ಒಂದು ಲೂಸ್ ಇದೆ ಟಿ ಶರ್ಟ್ ತಗೋರಿ, ಒಳ್ಳೆ ನಿಕ್ಕರ್ ತಗೋರಿ, ಆಮೇಲೆ ಶೂಸು, ಸಾಕ್ಸ್, ಆಮೇಲೆ ವೇಟ್ ಲಾಸ್, ಆಮೇಲೆ ಹೊಟ್ಟೆ ಕರಗಿಸೋದು, ಆಮೇಲೆ ಡಯಟ್ ಮೇನ್ ಇಂಪಾರ್ಟೆಂಟ್. ನೀವು ರನ್ನಿಂಗ್ ಇಂಪ್ರೂವ್ ಮಾಡ್ಬೇಕಂದ್ರೆ ಡಯಟ್ ಇಂಪಾರ್ಟೆಂಟ್. ಎಲ್ಲಿವರೆಗೂ ನೀವು ಏನು ಗೊತ್ತಾ, ಊಟವೇ ಒಂದು ಆಹಾರ, ಆಹಾರವೇ ಒಂದು ಔಷಧಿ. ನೀವು ಏನು ಊಟ ಮಾಡ್ತೀರಿ ಅದು ನಿಮ್ಮ ಔಷಧಿ ಆಗ್ಬೇಕು. ಓಕೆ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿ, ನೀವು ಒಂದು ಎರಡು ವರ್ಷ ಪ್ರಾಕ್ಟೀಸ್ ಮಾಡಿ ರಾತ್ರಿ ಶಿಸ್ತು ಎಣ್ಣೆ ಹಾಕಿ ಬೆಡ್ ರೆಸ್ಟ್ ಹೊಡೆದ್ರೆ ನೀವು ಬೆಳಗ್ಗೆ ರನ್ನಿಂಗ್ ಫೇಲ್ ಆಗ್ತದೆ. ಓಕೆ, ಅದನ್ನು ತಿಳ್ಕೊರಿ.
ಹಾಂ, ಬೆಳಗ್ಗೆ ಐದೂವರೆಗೆ ಎದ್ದು ಓಡ್ರಿ, ಸುಸ್ತು ಓಡ್ರಿ. ಸರ್ ಇರ್ತಾರೆ, ಹೇಳ್ತಾರಲ್ಲ, ನಮ್ಮ ಕಡೆ ಬರ್ರಿ. ಈಸಿ. ಹದಿನಾರು ಬಿಟ್ರೆ ಏನು ದೊಡ್ಡ ವಿಷಯ ಅಲ್ಲ, ಸಿಂಪಲ್, ಬೆವರೇ ಬರಂಗಿಲ್ಲ. ಓಕೆ, ಈಗ ಒಂದು ಹುಡುಗ ನನ್ನ ಜೊತೆ ಓಡ್ದ, ನಾಲ್ಕು ನಿಮಿಷ ಇಪ್ಪತ್ತು ಸೆಕೆಂಡ್ ಕ್ಲೋಸ್. ಹಾಂ, ಹೌದಾ? ನೀವೆಲ್ಲ ನಲ್ವತ್ತು, ಐವತ್ತು, ಅರವತ್ತು ವರ್ಷ, ಐವತ್ತೈದು ವರ್ಷ ಆದವರು ಈಗಾದರೂ ನಮ್ಮ ಹೆಂಗೆ ಬೇಕು ನಮ್ಗೆ ಐವತ್ತು ವರ್ಷ ಆಗಲಿ ಅರವತ್ತು ವರ್ಷ ಆಗಲಿ ನಿಮ್ಗೆ ಆರ್ಮಿ ಒಳಗೆ ನೀವು ಟ್ರೈನಿಂಗ್ ಒಳಗೆ ಯಾವ ಟೆಸ್ಟ್ ಕ್ಲಿಯರ್ ಮಾಡಿರ್ತೀರಲ್ಲ, ಅದು ಪೆನ್ಷನ್ ಬರ್ಬೇಕಾದ್ರೂ ಆ ಟೆಸ್ಟ್ ಕ್ಲಿಯರ್ ಮಾಡೇ ಬರ್ಬೇಕು ನೀವು.
ಹೌದ್ರಿ?
That's why ಹಿಂಗೆ ಇರ್ತಾರೆ ಅವರು.
ಹಾಂ ಹಾಂ ಫಿಟ್ನೆಸ್ ಇರ್ತಾರೆ.
ಹಾಂ, ಮಾಡಲಿಲ್ಲ ಅಂದ್ರೆ ನಿಮ್ಗೆ ಇನ್ಕ್ರಿಮೆಂಟ್ ಕಟ್ಟ. ಪ್ರತಿ ತಿಂಗಳಾನು ಎಕ್ಸಾಮು, ಪ್ರತಿ ತಿಂಗಳಾನು ಟೆಸ್ಟ್ ಇರ್ತೈತಿ. Okay, warm up, first of all warm up. ಒಂದೇ ದಿನ ಬಂದು ನಾಲ್ಕುನೂರು ಹದಿನಾರು ಮೀಟ್ರ್ ಓಡ್ತಾರಂದ್ರೆ ನಿಮ್ದು ಇದು ಇದು ಇದೈತಲ್ಲ, ಇದು ಇದು ಹಿಡಿದು ಬಿಡ್ತೈತಿ. ಒಂದು ಹೆಜ್ಜೆ ಇಡಕ್ಕೆ ಕಿತ್ತಡಕ್ಕೆ ಆಗಲ್ಲ ನಿಮ್ಗೆ. ಈ ಈ ಸಮಸ್ಯೆ ಆಯ್ತಂದ್ರೆ ನಿಮ್ಗೆ ಟ್ರೈನಿಂಗ್ ಒಳಗೂ ಸಮಸ್ಯೆ ಬರ್ತೈತೆ ಅದು. ಹಾಂ, ನೀವು ಒಂದು ಸಲ ಈ ಮಸಲ್ಸ್ ಏನಾರು ಕ್ರ್ಯಾಕ್ ಆದ್ರೆ ನಿಮ್ಮ ಟ್ರೈನಿಂಗ್ ಒಳಗೂ ಸಮಸ್ಯೆ ಅದು, ನೀವು ಓಡೋಕ್ಕಾಗಲ್ಲ ಅವಾಗ. ಆಮೇಲೆ ಈ ಟ್ರೈನಿಂಗ್ ಅಕಾಡೆಮಿ ಎಷ್ಟು ಸುಲಭ ಅಲ್ಲ ಇದು. ಅಲ್ಲಿ ಎಲಿಮಿನೇಟ್ ಇರ್ತೀರಿ, ಅಲ್ಲಿ ಪ್ರತಿ ವಾರ ಟೆಸ್ಟ್ ಇರ್ತೈತಿ, ಪ್ರತಿ ತಿಂಗಳ ಟೆಸ್ಟ್ ಇರ್ತೈತಿ. ಸೊ that ಅಲ್ಲಿನೂ ನೀವು ಕ್ಲಿಯರ್ ಮಾಡ್ಕೋಬೇಕು ಎಕ್ಸಾಮ್. ಅಲ್ಲಿ ಗ್ರೇಡ್ ಇರ್ತಾವ, ಅಲ್ಲಿ ಎಲಿಮಿನೇಟ್ ಮಾಡ್ತಾ ಮಾಡ್ಕೊಂತ ಹೋಗ್ತಾರೆ. ಒಂದು ಈ ವಾರ ನೀನು ಕೊಟ್ಟಿದ್ದ ಎಕ್ಸಾಮ್ ಕ್ಲಿಯರ್ ಮಾಡಿಲ್ಲ.